ವೀಕ್ಷಕರೇ, ತಿಮಿಂಗಿಲದಂತಹ ದೊಡ್ಡ ಜೀವಿ ಸತ್ತ ನಂತರವೂ ಕೂಡ ತುಂಬಾನೇ ಡೇಂಜರಸ್ ಯಾಕೆ? ಸತ್ತ ತಿಮಿಂಗಿಲದ ಹತ್ತಿರ ಹೋಗಲು ಜನರು ಭಯಪಡುತ್ತಾರೆ ಯಾಕೆ? ಅದನ್ನ ತಿಳಿದುಕೊಳ್ಳೋದಕ್ಕೂ ಮುಂಚೆ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ತಿಮಿಂಗಲ ಎಷ್ಟು ದೊಡ್ಡ ಜೀವಿ ಅಂದ್ರೆ ದಿನಕ್ಕೆ ಒಂದು ಆನೆಯ ತೂಕದಷ್ಟು ಆಹಾರವನ್ನ ಸೇವಿಸುತ್ತೆ. ಒಂದು ನೀಲಿ ತಿಮಿಂಗಿಲ ಇನ್ನೂರು ಟನ್ನಷ್ಟು ತೂಕವಿರುತ್ತೆ, ಅಂದ್ರೆ ಮೂವತ್ಮೂರು ಆನೆಯಷ್ಟು ತೂಕವಿರುತ್ತೆ. ಇಷ್ಟು ದೈತ್ಯವಾದ ಜೀವಿ ಸತ್ತ ನಂತರ ಸಮುದ್ರದ ಆಳದಲ್ಲಿ ಮುಳುಗಿ ಹೋಗುತ್ತೆ ಅಥವಾ ತಿಮಿಂಗಿಲ ತೇಲುತ್ತಾ ಸಮುದ್ರದ ದಡಕ್ಕೆ ಬಂದು ಸೇರುತ್ತೆ. ಸಮುದ್ರದ ಆಳದಲ್ಲಿ ಅದು ಮುಳುಗಿ ಹೋದಾಗ ಬೇರೆ ಜೀವಿಗಳು ಅಥವಾ ಮೀನುಗಳು ಅದನ್ನ ತಿಂದು ಬಿಡುತ್ತೆ. ತಿಮಿಂಗಿಲ ಸತ್ತ ನಂತರ ಅತಿ ವೇಗವಾಗಿ ಶರೀರ ಕೊಳೆಯೋದಕ್ಕೆ ಶುರುವಾಗುತ್ತೆ. ಈ ಕಾರಣಕ್ಕೆ ಅದರ ಶರೀರದೊಳಗೆ ಗ್ಯಾಸ್ ತುಂಬಿಕೊಳ್ಳುತ್ತೆ. ತಿಮಿಂಗಿಲದ ಚರ್ಮ ತುಂಬಾನೇ ದಪ್ಪದಾಗಿರೋದ್ರಿಂದ ಗ್ಯಾಸ್ ಹೊರಹೋಗೋದಕ್ಕೆ ಜಾಗ ಇರೋದಿಲ್ಲ. ನಂತರ ಅದರ ದೇಹ ದೊಡ್ಡದಾಗಿ ಉಬ್ಬಿಕೊಂಡು ಬಾಂಬ್ನ ರೀತಿ ಬ್ಲಾಸ್ಟ್ ಆಗುತ್ತೆ. ಆಗ ಇದರ ಮಾಂಸಖಂಡಗಳು ಹಲವಾರು ಮೀಟರ್ಗಳಷ್ಟು ದೂರದಲ್ಲಿ ಬೀಳುತ್ತೆ. ಈ ಕಾರಣಕ್ಕೆ ಸತ್ತ ತಿಮಿಂಗಿಲದ ಬಳಿ ಹೋಗೋದು ಅಥವಾ ಮುಟ್ಟುವ ಪ್ರಯತ್ನ ಮಾಡೋದನ್ನ ಅಪ್ಪಿತಪ್ಪಿಯೂ ಮಾಡಬೇಡಿ.